ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಹಳಿ ಕಾಲದ ರೆಸಿಪಿ ಮಾಡೀವ್ರಿ. ಅದು ಸಜ್ಜಕ್ರಿ, ಸಜ್ಜಕ ಮಾಡೀವ್ರಿ ನಾವು. ಅದು ಮದ್ವೆ ಆಗತಿ ಆಗಿನ ಟೈಮ್ದಾಗ ಬರೀ ಅದನ್ನ ಮಾಡ್ತಿದ್ರಿ ಅವಾಗ. ಈಗ ಎಲ್ಲ ಥರ ಮಾಡ್ತಾರ್ರಿ, ಅವಾಗ ಬರೀ ಸಜ್ಜಕನ ಮಾಡ್ತಿದ್ರಿ ಜಾಸ್ತಿ. ಇಲ್ಲಿ ನೋಡ್ರಿ, 1 ಕಪ್ ರವಾ ತೊಗೊಂಡೀವ್ರಿ, ಇದು ದಪ್ಪ ರವಾ ರೀ. ಅದಾದ ನಂತರ ಇಲ್ಲೇ 1 ಕಪ್ಪಿನಷ್ಟ ಬೆಲ್ಲ ತೊಗೊಂಡೀವ್ರಿ. ಬೆಲ್ಲ ಆದ ನಂತರ ಇಲ್ಲಿ ನೋಡ್ರಿ, ಕೊಬ್ಬರಿ ತುರಿದು ಇಟ್ಕೊಂಡೇವ್ರಿ, ಒಣ ಕೊಬ್ಬರಿ ಇದು. ಇವು ನೋಡ್ರಿ ಒಣ ದ್ರಾಕ್ಷಿ ಅದಾವ್ರಿ, ಇವು ದ್ರಾಕ್ಷಿ ತಗೊಂಡೇವ್ರಿ. ದ್ರಾಕ್ಷಿ ಆದ ನಂತರ ಇವು ಗಸಗಸೆ ಅದಾವ್ರಿ. ಗಸಗಸೆ ಆದ ನಂತರ ಇಲ್ಲಿ ಇವು ಮೆಣಸಿನ ಕಾಳು ಅದಾವ್ರಿ. ಮೆಣಸಿನ ಕಾಳು ಆದ ನಂತರ ಇಲ್ಲೇ ಗೋಡಂಬಿ ಅದಾವ್ರಿ ಇವು. ಗೋಡಂಬಿ ಆದಿಂದ ಈಗ ನೋಡ್ರಿ, ಇಲ್ಲೇ ಯಾಲಕ್ಕಿ ಅದಾವ್ರಿ ಇವು. ಯಾಲಕ್ಕಿ ತಗೊಂಡೇವ್ರಿ. ಯಾಲಕ್ಕಿ ಆದ ನಂತರ ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಅವನ್ನ ಬಿಸಿ ಮಾಡ್ಕೊಳಕತ್ತೀವಿ ನೋಡ್ರಿ. ಗಸಗಸಿ ನೋಡ್ರಿ, ಅಗ್ದಿ ಉರಿ ಸ್ಲೋ ಇಟ್ಟ ಬಿಸಿ ಮಾಡ್ಬೇಕ್ರಿ ಅವತರನ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಇದಾಗುವರೆಗೆ ಹುರ್ಕೋಬೇಕ್ರಿ. ನೋಡ್ರಿ, ಈಗ ಕಲರ್ ಚೇಂಜ್ ಅದು ನೋಡ್ರಿ. ಅವಾಗ ಹೆಂಗೆ ವೈಟ್ ಇದ್ದು ಈಗ ಒಂದ್ ಸ್ವಲ್ಪ ಕೆಂಪು ಮುಡಿ ಮೇಲೆ ಅದು ನೋಡ್ರಿ. ಈಗ ಇಷ್ಟು ಅದು ಅಂದ್ರೆ ತಕೊಂಡ್ಬಿಡುದ್ರಿ ಅವತರನ. ಈಗ ನೋಡ್ರಿ, ಇಲ್ಲಿ ತುಪ್ಪ ಹಾಕಾಕತ್ತೀವಿ ನೋಡ್ರಿ, ಒಂದ್ ಚಮಚೆ. ನೋಡ್ರಿ, ಈಗ ತುಪ್ಪ ಆದಿಂದ ಇಲ್ಲಿ ನೋಡ್ರಿ, ಇವು ಗೋಡಂಬಿ ಹಾಕಾಕತ್ತೀವ್ರಿ. ಗೋಡಂಬಿ ಆದ ನಂತರ ಇಲ್ಲಿ ಒಣ ದ್ರಾಕ್ಷಿ ಹಾಕಾಕತ್ತೀವಿ ನೋಡ್ರಿ ಅವತರನ. ಈ ರೀತಿ ಎಡ್ಡು ಸೇರಿ ತುಪ್ಪದಾಗ ಕರ್ಕೋಬೇಕ್ರಿ ಅವನ್ನ ಚಲೋ ತಂಗೆ. ನೋಡ್ರಿ, ಈಗ ಒಂದ್ ಸ್ವಲ್ಪ ತಿರುಗಾಡಿ ಹೊಡ್ದ ಒಣ ದ್ರಾಕ್ಷಿ ಅಂತೂ ದಪ್ಪ ಆಗತ್ತಾವ್ರಿ. ನೋಡ್ರಿ, ಇಲ್ಲೇ ಕರ್ದಾವ್ ನೋಡ್ರಿ. ಈ ರೀತಿ ಆದಿಂದ ತಕ್ಕೋಬೇಕ್ರಿ ಇವತ್ರನ್ನ. ಇದು ಸಜ್ಜಕಂತ್ರು ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಇದು. ಯಾಕಂದ್ರ ಇದನ್ನ ಜಾಸ್ತಿ ಡಿಲಿವರಿ ಆ ಟೈಮ್ದಾಗ ಮತ್ತು ಹಿಂಗ ಆಪರೇಷನ್ ಆ ಟೈಮ್ದಾಗ ಅಂತೂ ಭಾಳ ಕೊಡ್ತಾರ್ರಿ ಇದನ್ನ. ಸಜ್ಜಕ ತುಪ್ಪ ಹಾಲ ಹಾಕಿ ಹಾಕಿ ಕೊಡ್ತಾರ್ರಿ, ಆರೋಗ್ಯಕ್ಕೆ ಭಾಳ ಶಕ್ತಿ ಬರ್ತೈತ್ರಿ ಇದು. ನೋಡ್ರಿ, ಇಲ್ಲಿ ಗ್ಯಾಸ್ ಮೇಲೆ ಅದ ಕಡಾವಂಗಿಗೆ ರವಾ ಹಾಕಾಕತ್ತೀವಿ ನೋಡ್ರಿ ಇದನ್ನ 1 ಕಪ್ಪ. ನೋಡ್ರಿ, ರವಾ ಹಾಕಿ ಈ ರೀತಿ ಹುರ್ಕೋಬೇಕ್ರಿ ಇದನ್ನ. ಉದುರ್ ಮಾಡ್ಬೇಕಾದ್ರ ಹುರಿದ್ ಮಾಡ್ಬೇಕ್ರಿ, ಮತ್ತ ಹಂಗ ಮಿದು ಹಂಗೆ ಮಾಡ್ಬೇಕಾದ್ರ ಜಿಗಟಂಗೆ ಹುರಿಬಾರ್ದ್ರಿ. ರವಾ ಯಾವ್ದೋ ಆದ್ರೂ ಹಂಗ ಮಾಡ್ಬೇಕ್ರಿ, ಅಂದ್ರ ಜಿಗಟಂಗೆ ಅದೊಂಥರ ಚಲೋನ ಆಕತ್ರಿ. ನೋಡ್ರಿ, ಈಗ ನಾವಂತೂ ಹುರಿದ್ ಮಾಡಿ ತೋರ್ಸಿವ್ರಿ ಇದನ್ನ. ಈಗ ನೋಡ್ರಿ, ಅದ ಕಡಾವಿಗೆ ಇಲ್ಲೇ 1 ಕಪ್ ನೀರ್ ಹಾಕಾಕತ್ತೀವಿ ನೋಡ್ರಿ.
1 ಕಪ್ ಆದ ನಂತರ ನೋಡ್ರಿ, ಈಗ ಮತ್ತೊಂದು ಕಪ್ ಹಾಕಿದೀವ್ರಿ. ಯಾಕಂದ್ರ ರವಾ ದಪ್ಪ ಐತ್ರಿ ಅದು. ಟೋಟಲ್ 3 ಕಪ್ ನೀರು ಹಾಕಿವ್ರಿ ನಾವು. 3 ಕಪ್ ನೀರು ಆದಿಂದ ಇಲ್ಲೇ ಬೆಲ್ಲ ಹಾಕಾಕತ್ತೀವಿ ನೋಡ್ರಿ ಅದಕ್ಕೆ. ಯಾಕಂದ್ರೆ ರವಾ ದಪ್ಪ ಇದ್ದದಕ್ಕೆ ಜಾಸ್ತಿ ಹಾಕಿವ್ರಿ. ನೋಡ್ರಿ, ಬೆಲ್ಲ ಕರ್ಗುತನ ಈ ರೀತಿ ಒಂದು ಸ್ವಲ್ಪ ಚಮಚದ್ಲೆ ತಿರ್ವ್ಯಾಡ್ಬೇಕ್ರಿ ಅದನ್ನ. ನೋಡ್ರಿ, ಇಲ್ಲೇ ತಿರ್ವ್ಯಾಡ್ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಕರ್ಗಾಕತ್ತೈತಿ. ಈ ರೀತಿ ಎಲ್ಲ ಕರಗ್ಬೇಕ್ರಿ ಅದು. ನೀರ ಕಳ ಕಳ ಕುದಿಬೇಕ್ರಿ ಅದು. ನೀರು ಕುದ್ದಿಂದನ ಈಗ ನೋಡ್ರಿ, ಒಂದು ಸ್ವಲ್ಪ ಅಗ್ದಿ ಒಂದ ಚಿಟ್ಕಿ ಅಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಇಲ್ಲಿ ನೋಡ್ರಿ, ಮತ್ತೊಂದು ಚಮಚ ತುಪ್ಪ ಹಾಕಿದೀವ್ರಿ ನಾವು. ನೀರನ್ನು ಕುದಿಯಾಕತ್ತಿದ್ವು ನೋಡ್ರಿ. ಈಗ ಯಾವ ರೀತಿ ಕುದಿಯಾಕ್ತಾವ ನೋಡ್ರಿ, ಇಲ್ಲಿ ತೋರಿಸ್ತೀವಿ. ಈ ರೀತಿ ಕುದ್ದಿಂದನ ಯಾವುದೋ ಆಗಲಿ ರವಾ ಹಾಕ್ಬೇಕ್ರಿ, ಹಂಗ ಹಾಕ್ಬಾರ್ದ್ರಿ. ನೋಡ್ರಿ, ಈಗ ಹುರಿದಿಟ್ಟಂತ ರವಾ ತಂದ ಸೇರ್ಸಿದೀವಿ ನೋಡ್ರಿ ಅದಕ್ಕೆ. ನೋಡ್ರಿ, ಕುದ್ಸಾಕತ್ತೀವಿ. ಭಾಳ ತನ ಹಿಡಿತೈತ್ರಿ ಇದು, ಯಾಕಂದ್ರ ರವಾ ದಪ್ಪ ಐತ್ರಿ, ಅಂದ್ರ ಭಾರಿ ಬೆಸ್ಟ್ ಆಕತ್ರಿ ಇದು. ಒಂದ್ ಸ್ವಲ್ಪ ಮುಚ್ಚಿ ಬಿಡುದ್ರಿ. ಮುಚ್ಚಿ ಬಿಟ್ಟಿದ್ ನೋಡ್ರಿ, ಈಗ ನೀರೆಲ್ಲ ಅಡ್ಸಾಕತೈತಿ, ನೋಡಿದ್ರನ್ನ ಗೊತ್ತಾಕತ್ರಿ. ಈ ರೀತಿ ಉರಿ ಸ್ಲೋ ಇಟ್ಟು ಒಂದ್ ಸ್ವಲ್ಪ ಬಳತಾನ ಕುದಿಸ್ಬೇಕ್ರಿ, ಅಂದ್ರ ಚಲೋ ಆಕತಿ. ಈಗ ನೋಡ್ರಿ, ಇಲ್ಲಿ ಅದಕ್ಕ ಗಸಗಸಿ ಹಾಕಾಕತ್ತೀವಿ ನೋಡ್ರಿ. ಕುದ್ದತ್ರಿ ಸಜ್ಜಕ. ಗಸಗಸಿ ಆದ ನಂತರ ಇಲ್ಲಿ ನೋಡ್ರಿ, ಈಗ ಯಾಲಕ್ಕಿ ಮೆಣಸಿನ್ಕಾಳ ಕೂಡಿಸಿ ಸಣ್ಣಂಗೆ ಕುಟ್ಕೊಂಬಂದೀವ್ರಿ ಅದನ್ನ ಸೇರ್ಸಿದೀವ್ರಿ. ಅದಾದ ನಂತರ ಇಲ್ಲಿ ನೋಡ್ರಿ, ತುರಿದಿಟ್ಟಂತ ಕೊಬ್ಬರಿ ಸೇರ್ಸಿದೀವಿ ನೋಡ್ರಿ. ಕೊಬ್ಬರಿ ಅದಿಂದ ಇವು ಒಣ ದ್ರಾಕ್ಷಿ ಮುನಕ ಇದು ಅದಾವ್ರಿ, ಗೋಡಂಬಿ, ಅವನು ಸೇರ್ಸಿದೀವಿ ನೋಡ್ರಿ. ಒಂದ್ ಸ್ವಲ್ಪ ತಿರ್ವ್ಯಾಡ್ಬೇಕ್ರಿ. ಮತ್ತ ಹುರಿದ್ ಮಾಡಿದ್ರ ಈ ರೀತಿ ಉದುರ್ ಆಕತ್ರಿ. ಮತ್ತ ಹಂಗ ಮಾಡಿದ್ರ ಏನತ್ರಿ, ಹೆಸರು ಬಂದ್ ನೀರಾಗ ಹಂಗ ರವಾ ತಿರ್ವಿದ್ರ ಹನ್ನಂಗೆ ಅದೊಂಥರ ಚಲೋ ಆಕತ್ರಿ, ಜಿಗಟಂಗೆ. ನೋಡ್ರಿ, ಈಗ ರೆಡಿ ಆಗೈತ್ರಿ ಇಲ್ಲೇ. ಈಗ ನೋಡ್ರಿ, ಅವಾಗ ಹೆಂಗಿತ್ತು, ಈಗ ಯಾವ ರೀತಿ ಆಗೈತೆ ಅನ್ನೋದು ಇಲ್ಲೇ ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಉದುರ್ ಹೆಂಗ್ ಚಲೋ ಆಕತ್ರಿ. ನೀವು ಮಾಡ್ಕೊಂಡ್ ತಿನ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತಿರ್ತೀರಿ ಅದನ್ನು ತಿಳಿಸ್ರಿ, ನಾವು ಮಾಡ್ತೀವ್ರಿ ಹಂಗ. ನೋಡ್ರಿ, ಇದು ಮಸ್ತ್ ಆಗೈತ್ರಿ, ಅಗ್ದಿ ಬಾಯಾಗ ಖಜೂರಿ ಗತಿ ಆಗೈತ್ರಿ ಸಜ್ಜಕ. ನೋಡ್ರಿ, ಈಗ ಇಲ್ಲೇ ಪ್ಲೇಟಿಗೆ ಹಾಕ್ತೀವಿ ನೋಡ್ರಿ ಇನ್ನ.
ಹಾಕಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಎಷ್ಟು ಉದುರಾಗೈತಿ ನೋಡ್ರಿ ಇದು. ಎಷ್ಟು ಬಳೋತನ ಉಮ್ಗೊಳ್ತೈತಿ, ಈ ರೀತಿ ಉದುರಂಗೆ ಆಕತ್ರಿ ಇದು. ನೋಡ್ರಿ, ಇಲ್ಲಿ ಹಾಕಿವ್ ತಾಟಿಗೆ. ಈಗ ಇದ್ರ ಜೊತೆ ಇನ್ನ ಇಲ್ಲೇ ಹಾಲು ಹಾಕ್ತೀವಿ ನೋಡ್ರಿ ಇನ್ನ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಇದನ್ನ ಮಾಡ್ಬೇಕ್ರಿ. ಇದನ್ನ ನಡ್ಬರ್ಕ ಈ ರೀತಿ ಮಾಡಿ ಹಾಲು ಹಾಕ್ಬೇಕ್ರಿ. ನೋಡ್ರಿ, ಇಲ್ಲಿ ಒಂದು ಕಪ್ಪಿನಷ್ಟ ಹಾಲು ಹಾಕಾಕತ್ತೀವ್ರಿ ನಾವು. ಹಂಗನು ತಿನ್ಬೋದ್ರಿ. ಹಾಲು ಹಾಕೊಂಡ್ ತಿಂದ್ರ ಒಂದು ಸ್ವಲ್ಪ ಸ್ವೀಟ ಕಡಿಮೆ ಅನಿಸ್ತತ್ರಿ. ಸ್ವೀಟ್ ತಿನ್ನಲ್ದವ್ರು ಹಾಲು ಹಾಕೊಂಡ್ ತಿನ್ನೋದ್ರಿ. ಹಂಗ ಉಣ್ಣೋರು ಏನೈತಿ, ಹಂಗ ಉಪ್ಪಿನಕಾಯಿ ಹಚ್ಕೊಂಡ್ ತಿನ್ನೋದ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.